So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ನಾಳೆ ಗ್ರ್ಯಾಂಡ್ ಓಪನಿಂಗ್ ಇದೆ. ಇವಾಗ ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತೆ ಕಂತೆಗಳು ಬೇಡ. ಈಗ ಹದಿನಾರು ಜನ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಬಿಗ್ ಬಾಸ್ಗೆ ಈಗ ಸೆಟ್ ಇದೆಯಲ್ಲ, ಅಲ್ಲಿ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಇದ್ರದ್ದು ವಿಡಿಯೋ ಕೂಡ ಇಲ್ಲಿ ನಾನು ಮಾಡಾಕಿದ್ದೆ. ಆಲ್ಮೋಸ್ಟ್ ಕಮೆಂಟ್ಗಳು ಇಲ್ಲಿ ಹಾಕಿದ್ರು, ನೀವೇನೋ ಹಾಕಿದ್ದೀರಾ, ಪಿಕ್ಚರ್ ತೋರಿಸಿರಾ, ಬಟ್ ಯಾಕೆ ಮಾತಾಡಿಲ್ಲ ಅಂತಂದ್ಬಿಟ್ಟು ಅವ್ರ ಹತ್ರ, ಅಂದರೆ ಕಂಟೆಸ್ಟೆಂಟ್ ಹತ್ರ. ಕಂಟೆಸ್ಟೆಂಟ್ಗಳು ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕೂ ಮುಂಚೆ ಇಲ್ಲಿ ಯಾರಿಗೂ ಕೂಡ ಇಲ್ಲಿ ಇಂಟ್ರೂ ಕೊಡಲ್ಲ. ಆ ಒಂದು ಕಾರಣದಿಂದ ಇಲ್ಲಿ ಮಾತಾಡ್ಸೋಕ್ಕೆ ಆಗಲಿಲ್ಲ. ಸದ್ಯ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಇಲ್ಲಿ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟು ನಾನು ಕಳೆದ ಎರಡು ವಿಡಿಯೋದಲ್ಲಿ ಇಲ್ಲಿ ಹಿಂದೆ ಹೇಳಿದ್ದೆ, ಸ್ವಲ್ಪ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿತ್ತು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರಲಿಲ್ಲ. ಈ ಒಂದು ವಿಡಿಯೋದಲ್ಲಿ ಕನ್ಫರ್ಮ್ ಆಗಿರೋ ಸ್ಪರ್ಧಿಗಳು, ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಡೋಕ್ಕೆ ಸಜ್ಜಾಗಿರೋ ಸ್ಪರ್ಧಿಗಳು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಓಡಾಡ್ತಿದ್ದ ಹೆಸರು ಯಾರ್ದು ಅಂತಂದರೆ ಗಿಲ್ಲಿ ನಟ ಅವರು. ಸದ್ಯ ಈಗ ಬಿಗ್ ಬಾಸ್ ಮನೆಯೊಳಗಡೆ ಅವರು ಎಂಟ್ರಿ ಕನ್ಫರ್ಮ್ ಆಗಿದೆ ಗಿಲ್ಲಿ ನಟ ಅವ್ರದ್ದು. ಮತ್ತು ಕಾಕ್ರೋಚ್ ಸುಧೀರ್ ಅವ್ರದ್ದು ಇಲ್ಲಿ ನಿನ್ನೆ ಪ್ರೋಮೋ ಬಿಟ್ಟಿದ್ರು, ಅದರಲ್ಲೇ ಗೊತ್ತಾಯಿತು ಅವರು ಇವಾಗ ಕನ್ಫರ್ಮ್ ಕಂಟೆಸ್ಟೆಂಟ್ ಅಂತ ಅಂದ್ಬಿಟ್ಟು. ಮತ್ತು ಕಾವ್ಯ ಅವರು, ಆಲ್ಮೋಸ್ಟ್ ನಾನು ಫೋಟೋ ಹಾಕೊಂತ ಇಲ್ಲಿ ಹೋಗ್ತೀನಿ, ಜಾಸ್ತಿ ಲೆಂತಾಗಿ ವಿಡಿಯೋನ ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ಯಾವ್ಯಾವುದು ಒಂದು ಸೀರಿಯಲಲ್ಲಿ ಮಾಡಿದ್ದಾರೆ ಮತ್ತು ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಅದ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಅಮಿತ್ ರೇಡಿಯೋ ಜಾಕಿ ಇವರು, ಅಮಿತ್ ಇವರು ಕೂಡ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡೋಕ್ಕೆ ಸಜ್ಜಾಗಿದ್ದಾರೆ. ಮತ್ತು ಸೂರಜ್, ಆಲ್ಮೋಸ್ಟ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಿಯಾಲಿಟಿ ಶೋಗಳನ್ನು ನೀವು ನೋಡ್ಬೋದು. ಕಾಮಿಡಿ ಕಿಲಾಡಿಗಳಲ್ಲೂ ಕೂಡ ಇವರು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾಯಿದ್ರು. ಕ್ವಾಟ್ಲೆ ಕಿಚನಲ್ಲೂ ಕೂಡ ಎಂಟ್ರಿ ಕೊಟ್ಟಿದ್ರು. Boys versus girls reality show, ಅಂದರೆ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸದ್ಯ ಈಗ ಬಿಗ್ ಬಾಸ್ಗೂ ಇವ್ರಿಗೆ ಅವಕಾಶ ಸಿಕ್ಕಿದೆ, ಅವರು ಕೂಡ ಬಂದಿದ್ದಾರೆ. ಮತ್ತು ಜಾನ್ವಿ ಅವರು ಆ್ಯಂಕರು, ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಇಲ್ಲಿ ಹೆಸರು ಮಾಡಿದ್ದಾರೆ ಇವರು ಕೂಡ. ಈ ಸತಿ ಬಿಗ್ ಬಾಸ್ ಸೀಸನ್ ಟೂಗೆ ಅವರು ಕೂಡ ಇಲ್ಲಿ ಬರ್ತಾಯಿದ್ದಾರೆ. ಕಳೆದ ವಿಡಿಯೋದಲ್ಲಿ ನಾನು ಇವ್ರ ಹೆಸರು ಹೇಳಿದ್ದೆ. ಮತ್ತು ಮಂಜು ಭಾಷಿನಿಯವರು, ಪುಟ್ಟಕ್ಕನ ಮಕ್ಕಳಲ್ಲಿ ಇವ್ರನ್ನ ನೀವು ನೋಡಿರ್ತೀರಾ ಹಂಡ್ರೆಡ್ ಪರ್ಸೆಂಟ್ ಆಗಿ. ಕೆಲವೊಬ್ಬರಿಗೆ ರಿಯಲ್ ನೇಮ್ ಗೊತ್ತಿರಲ್ಲ, ನಾನು ಫೋಟೋ ಇಲ್ಲಿ ಹಾಕ್ತೀನಿ. ಮಂಜು ಭಾಷಿನಿಯವರು ಅವರು ಕೂಡ ಇಲ್ಲಿ Bigg Boss last time Bigg Boss ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಗೊತ್ತಾಗುತ್ತೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದನೇ ಇಲ್ಲಿ ಹಂಸ ಅವ್ರು ಸೆಲೆಕ್ಟ್ ಆಗಿದ್ರು. ಈ ಸತಿ ಮಂಜು ಭಾಷಿನಿ ಅವರು ಸೆಲೆಕ್ಟ್ ಆಗಿದ್ದಾರೆ, ಅವರು ಕೂಡ ಇಲ್ಲಿ ಬರ್ತಾರೆ. ಮತ್ತೆ ಧನುಷ್ ಗೌಡ ಅವರು, ಗೀತಾ ಸೀರಿಯಲ್ನಲ್ಲಿ ಲಾಸ್ಟ್ ಟೈಮ್ ಭವ್ಯ ಗೌಡ ಅವರು ಬಂದಿದ್ರು, ಈ ಸತಿ ಇಲ್ಲಿ ಧನುಷ್ ಗೌಡ ಅವರು ಬರ್ತಿದ್ದಾರೆ. ಮತ್ತೆ ಅಶ್ವಿನಿ ಗೌಡ ಅವರು ಆಲ್ಮೋಸ್ಟ್ ಸುಮಾರು ಸೀರಿಯಲ್ ಮಾಡಿದ್ದಾರೆ, ಮತ್ತೆ ಸಿನಿಮಾದಲ್ಲೂ ಕೂಡ ಅವರು ಮಾಡಿದ್ದಾರೆ, ತುಂಬಾನೇ ಹೆಸರಿದೆ. ಸ್ವಲ್ಪ ಏಜ್ಡ್ ಪರ್ಸನಲ್ ಅಂತ ಬಂದಾಗ ಒಬ್ರು ಇದ್ದೇ ಇರ್ತಾರೆ. ಈ ಸತಿ ಅಶ್ವಿನಿ ಗೌಡ ಅವರು ಬಂದಿದ್ದಾರೆ. ಮತ್ತೆ ಅಭಿಷೇಕ್ ಅವರು, ಅಭಿಷೇಕ್ ಶ್ರೀಕಾಂತ್ ಇವ್ರ ಫುಲ್ ನೇಮ್ ಬಂದ್ಬಿಟ್ಟು, ಇವರು ವಧು ಸೀರಿಯಲ್ನಲ್ಲಿ ನಾಯಕರ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಕಳೆದ ಸತಿ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಇವರು ಗೆಸ್ಟ್ ಆಗಿ ಬಂದಿದ್ರು, ಈ ಸತಿ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ಮತ್ತೆ ಸ್ಪಂದನಾ ಸೋಮಣ್ಣ ಅವರು, ಆಲ್ಮೋಸ್ಟ್ ಕರಿಮಣಿ ಧಾರಾವಾಹಿ ಈಗಷ್ಟೇ ಮುಗ್ದಿದೆ, ಬರ್ತಾರೆ ಬರ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಗೆಸ್ ಮಾಡಿದ್ರು. ಅದೇ ರೀತಿ ಬಿಗ್ ಬಾಸ್ ಸೀಸನ್ ಟೂಗೆ ಸೆಲೆಕ್ಟ್ ಆಗಿದ್ದಾರೆ, ಅವರು ಕೂಡ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಂತಿದ್ದಾರೆ. ಮತ್ತೆ ನೆಕ್ಸ್ಟ್ ಡಾಗ್ ಸತೀಶ್ ಅವರು, ಆಲ್ಮೋಸ್ಟ್ ಇವ್ರು ಬರಬಹುದು ಬರ್ತಾರಾ ಅಂತಂದ್ಬಿಟ್ಟು ಯಾರು ಕೂಡ ಗೆಸ್ ಮಾಡಿರ್ಲಿಲ್ಲ. ಏನಕ್ಕೆ ಅಂತಂದ್ರೆ ಇವ್ರು ಡಾಗ್ ಸತೀಶ್ ಅಂತ ಏನಕ್ಕೆ ಹೆಸರಿದೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕಾಸ್ಟ್ಲಿಯೆಸ್ಟ್ ಡಾಗ್ನ ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಸುಮಾರು ಐವತ್ತು ಕೋಟಿ ರೂಪಾಯಿ ಏನೋ ಕೊಟ್ಟು ಡಾಗ್ನ ಪರ್ಚೇಸ್ ಮಾಡಿದಾರಂತೆ. ನೀವು ಲಾಸ್ಟ್ ಟೈಮ್ ಬಿಗ್ ಬಾಸ್ ನೋಡ್ಬೋದು, ನೋಡಿದಾಗ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಯಾವ ರೀತಿ ಎಂಟ್ರಿ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು, ಅದೇ ರೀತಿ ಇವರು ಕೂಡ ಸಿಕ್ಕಾಪಟ್ಟೆ ರಿಚ್ ಅಂತ ಗೊತ್ತಾಗ್ತದೆ. ಯಾಕಂದರೆ ಡಾಗ್ನೇ ಅಷ್ಟೊಂದು ಅಮೌಂಟ್ ಕೊಟ್ಟು ಕೊಂಡ್ಕೊಂಡಿರೋರು, ಇನ್ನೆಷ್ಟು ರಿಚ್ ಇರಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಮತ್ತು ಮೌನ ಗುಡ್ಡೆ ಮನೆಯವರು ಅವರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬಂದಿದ್ರು, ಗೆಸ್ಟ್ ಆಗಿ ಬಂದಿದ್ರು. ಈ ಸತಿ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ಆಲ್ಮೋಸ್ಟ್ ನೀವು ಕಂಟೆಸ್ಟೆಂಟ್ಗಳ ನೇಮ್ ನೋಡ್ತಾ ಇದ್ರೆ ಯಾರ್ಯಾರು ಬರಲ್ಲ ಅಂತ ಹೇಳಿದ್ರು ಆಲ್ಮೋಸ್ಟ್ ಅವರಿಲ್ಲಿದ್ದಾರೆ. ಕಾಕ್ರೋಚ್ ಸುಧೀರ್ ಅವರು ನೀವು ಇಂಟ್ರೂ ನೋಡಿರ್ತೀರ, ಆಲ್ಮೋಸ್ಟ್ ಅವರು ಟ್ರೋಲ್ ಕೂಡ ಇಲ್ಲಿ ಆಗ್ತಿದ್ದಾರೆ. ನಾನು ಕೂಡ ಇಲ್ಲಿ ಹೇಳಿದ್ದೆ, ಕೆಲವೊಂದ್ಸತಿ ಬರಲ್ಲ ಅಂತ ಹೇಳ್ಬಿ ಹೇಳಿದ್ರೇನೆ ಇಲ್ಲಿ ಕರ್ಕೊಂತಾರೆ ಅನ್ನೋ ಥಿಂಕಿಂದ ಕೂಡ ಇಲ್ಲಿ ಕೆಲವೊಬ್ರು ಹೇಳಿರ್ತಾರೆ. ಅಂದ್ರೆ ನಾನು ಪರ್ಟಿಕ್ಯುಲರ್ ಆಗಿ ಇವ್ರ ಹೆಸರು ಹೇಳ್ತಲ್ಲ, ಆ ರೀತಿಯಾಗಿ ಒಂದು ಹೇಳಿಕೆ ಕೊಟ್ಟರೆ ಕರ್ಕೊಳ್ಬಹುದು ಅಂತ ಅನ್ಕೊಂಡು ಕೂಡ ಹೇಳಿಕೆ ಕೊಟ್ಟಿರ್ತಾರೆ. ಬಟ್ ಕೆಲವೊಬ್ರು ಡೈರೆಕ್ಟಾಗಿ ಹೇಳ್ತಾರೆ, ಇಲ್ಲ ಬಂದರೆ ನಾನು ಹೋಗ್ತೀನಿ, ಇಲ್ಲ ನೋಡ್ತೀನಿ, ಆ ಒಂದು ಟೈಮಲ್ಲಿ ಬ್ಯುಸಿ ಇದ್ದರೆ ನೋಡ್ಕೊಳ್ಳೋಣ ಅಂತ ಹೇಳಿರ್ತಾರೆ. ಬಟ್ ಕೆಲವೊಬ್ರು ಕಂಟೆಸ್ಟೆಂಟ್ಗಳು ಟ್ರೋಲ್ ಆಗ್ತಿದ್ದಾರೆ ಇವಾಗ. ಅದರಲ್ಲೂ ಕೂಡ ಕಾಕ್ರೋಚ್ ಸುಧೀರ್ ಅವರನ್ನು ಕೂಡ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ನಾನು ಬಿಗ್ ಬಾಸ್ ಮನೆಗೆ ಹೋಗಲ್ಲ ಅಂತ ಹೇಳಿದ್ರು. ಈಗ ಫಸ್ಟ್ ಪ್ರೋಮೋನೇ ಕಂಟೆಸ್ಟೆಂಟ್ ಪ್ರೋಮೋ ಏನಿತ್ತು ಅವ್ರದ್ದೇ ಪ್ರೋಮೋ ಬಿಡುಗಡೆ ಮಾಡಿದ್ರು. ಮತ್ತೆ ಮೌನ ಗುಡ್ಡೆಮನೆಯವರು ಕೂಡ ಅಷ್ಟೇ, ನಾನು ಬಿಗ್ ಬಾಸ್ ಮನೆಗೆ ಹೋಗಲ್ಲ, ಯಾಕಂದ್ರೆ ನನಗೆ ಫೋನ್ ಬಿಟ್ಟಿರೋಕ್ಕಾಗಲ್ಲ ಅಂತ ಏನೋ ಅವ್ರು ಹೇಳಿದ್ರು. ಅವರು ಕೂಡ ಇವಾಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಕಾಣಿಸ್ಕೊಂತಿದ್ದಾರೆ. ಮತ್ತೆ ರಾಶಿಕಾ ಶೆಟ್ಟಿ ಅವರು ಮನದ ಕಡಲು ಮೂವಿಲಿ ಮಾಡಿದ್ರು ಇವರು. ಸ್ವಲ್ಪ ಜನ ಗೊತ್ತಿರ್ತಾರೆ, ಇನ್ನು ಸ್ವಲ್ಪ ಜನ ಗೊತ್ತಿರಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ಇವರು ಬರ್ತಾ ಇದ್ದಾರೆ ಅಂತಂದ್ಬಿಟ್ಟು. ಮತ್ತೆ ಅನನ್ಯ ಅಮರ್ ಅವರು, ಅವರು ಕೂಡ ಅಷ್ಟೇ ಇಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ರು. ಅವರು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಸೆಲೆಕ್ಟ್ ಆಗಿದ್ದಾರೆ, ಅವರು ಕೂಡ ಬಂದಿದ್ದಾರೆ. ಅಂಕಿತಾ ಅಮರ್ ಅವರು ಅಕ್ಕ ತಂಗಿ ಇದ್ದಾರಲ್ಲ ಇವರಿಬ್ರು ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಅಂಕಿತಾ ಅಮರ್ ಅವರು ಬರ್ತಾರೆ ಅಂತ ಗೆಸ್ ಮಾಡಿದ್ರು. ಆದರೆ ಇಲ್ಲಿ ಬರ್ತಿರೋದು ಅನನ್ಯ ಅಮರ್ ಅವರು, ಅವ್ರ ತಂಗಿ ಬರ್ತಾ ಇದ್ದಾರೆ. ಅಂಕಿತಾ ಅಮರ್ ಅವರ ತಂಗಿ ಅನನ್ಯ ಅಮರ್ ಅವರು ಬರ್ತಾ ಇದ್ದಾರೆ. ಮತ್ತೆ ಲಾಸ್ಟ್ ಆಗಿ ಶ್ವೇತಾ ಪ್ರಸಾದ್ ಅವರು, ಆಲ್ಮೋಸ್ಟ್ ರಾಧಾರಮಣ ಸೀರಿಯಲ್ಲು ಯಾರ್ಯಾರು ನೋಡಿರ್ತೀರಾ ಅವರೆಲ್ರಿಗೂ ಕೂಡ ಇವರು ಸಿಕ್ಕಾಪಟ್ಟೆ ಪರಿಚಯ ಇದ್ದಾರೆ. ತುಂಬಾನೇ ಹೆಸರು ಕೂಡ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಸದ್ಯ ಹದಿನಾರು ಜನ ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದ್ಬಿಟ್ಟು ಇವಾಗ ಹೇಳಿದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಹೇಳ್ತಾ ಬಂದಿದ್ದೆ ನೈಂಟಿ ಪರ್ಸೆಂಟ್ ಇತ್ತು ಅಂತಂದ್ಬಿಟ್ಟು, ಈಗ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಇವರು ಬರ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಷನ್ ನಮಗೆ ಸಿಕ್ಕಿದೆ. ಸದ್ಯ ಈಗ ಹದಿನಾರು ಜನ ಕಂಟೆಸ್ಟೆಂಟ್ ಹೆಸರು ಇವಾಗ ನಾನು ಹೇಳಿದ್ದೀನಲ್ಲ, ಇದರಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ, ಇವ್ರಿಗೆ ಚಾನ್ಸ್ ಕೊಡಬಾರ್ದಿತ್ತಪ್ಪ ಅಂತ ಯಾವ ಕಂಟೆಸ್ಟೆಂಟ್ ನೋಡಿ ನಿಮ್ಗೆ ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಗಳು ಸಿಕ್ಕಿದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ದು ನಾಳೆ ಇಲ್ಲಿ ಇವಾಗ ಆಲ್ರೆಡಿ ಪ್ರೊಮೋ ಶೂಟ್ಗಳು ಆಗೋಗಿದೆ. ಅಂದರೆ ಯಾವ ಕಂಟೆಸ್ಟೆಂಟ್ ಬರ್ತಾರೆ ಆ ಒಂದು ಪ್ರೊಮೋ ಶೂಟ್ಗಳೆಲ್ಲ ಕಂಪ್ಲೀಟ್ ಆಗಿದೆ. ಆದರೆ ಅದನ್ನು ಎಡಿಟ್ ಮಾಡಬೇಕಲ್ಲ, ಎಡಿಟ್ ಮಾಡಿ ಇಲ್ಲಿ ನಾಳೆ ಬಿಡೋದು. ನಮ್ಗೆ ಏನಾರ ಒಂದು ವೇಳೆ ಮಾಹಿತಿ ಸಿಕ್ಕರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನಿಸುತ್ತೆ, ಯಾರಿಗೆ ಸಪೋರ್ಟ್ ಮಾಡಬೇಕು ಅಥವಾ ಇವರು ಬ ಬರಬಾರ್ದಿತ್ತು ಅಂತ ಅನಿಸ್ತು, ಈ ಕಂಟೆಸ್ಟೆಂಟು ಬೇಡವಾಗಿತ್ತು ಅಂತ ಅನಿಸ್ತು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.